ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಶುಂಠಿ ಮತ್ತು ಮೆಣಸಿನಕಾಯಿ ಚಟ್ನಿ, ನಾವು ಇದನ್ನು ಶುಂಠಿ ಚಟ್ನಿ ಅಂತ ಹೇಳ್ತೀವಿ. ಸೊ ಇದನ್ನ ಹೇಗೆ ಮಾಡೋದು ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ಅನ್ನಕ್ಕೆ, ಮುದ್ದೆ ಅಥವಾ ಚಪಾತಿ, ರೊಟ್ಟಿ, ಕಡುಬಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಅದರಲ್ಲೂ ಈ ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಸ್ವಲ್ಪ ನೋಡೋದಕ್ಕೆ ಮೆಂತೆ ಚಟ್ನಿ ಥರನೇ ಕಾಣುತ್ತೆ, ಆದರೆ ಮೆಂತೆ ಚಟ್ನಿ ಅಲ್ಲ. ಇದಕ್ಕೆ ನಾವಿಲ್ಲಿ ಮೆಂತೆಕಾಳು ಯೂಸ್ ಮಾಡೋದಿಲ್ಲ, ಮತ್ತು ಶುಂಠಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಖಾರ ಖಾರ ಫ್ಲೇವರ್ ಬರುತ್ತೆ, ಸ್ವಲ್ಪ ಡಿಫ್ರೆಂಟ್ ಫ್ಲೇವರ್ ಬರ್ತಾ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಕುಕ್ಕಿಂಗ್ ವೀಡಿಯೋಸ್ಗೆ ಮತ್ತು ಮಹಿಳೆಯರ ಸಂಬಂಧಿತ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.